Hi hello guys, welcome to our new video. Guys, already ತಮ್ನೇಲಲ್ಲಿ ನೋಡಿರೋ ಹಾಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ. ನೋಡ್ಬೋದು, ಇಷ್ಟು ಪಟ್ಟಗಳು ಸೇಲ್ಗಿದೆ. ಇದ್ರ ಮೇನ್ ಬಂದು ಎಲ್ಲ ಒಂದನೇ ಕಳ್ಳಿಯಿಂದ ಮೂರನೇ ಕಳ್ಳಿ ಅಷ್ಟೇ ಪಟ್ಟಗಳು, ಒಂದು ಮಾತ್ರ ಐದು ಕಳ್ಳಿ ಪಟ್ಟ ಅಷ್ಟೇ ಫ್ರೆಂಡ್ಸ್ ಇರೋದು. ಇದ್ರ ರೇಟು ಬೆಲೆ ಎಲ್ಲ ಪ್ರತಿಯೊಂದು ವೀಡಿಯೋ ಎಂಡಲ್ಲಿ ಹೇಳ್ತೀನಿ. ಈಗ ಅಲ್ಲಿ ಟೈಮ್ ವೇಸ್ಟ್ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋದು ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಫಸ್ಟ್ನೇ ಪಟ್ಟ. ಈಗ ನಾನು ತೋರಿಸೋ ಎಲ್ಲ ಪಟ್ಟಗಳು ಮೂರು ಕಳ್ಳಿ ಒಳಗೆ ಇರೋದು, ಒಂದು ಕಳ್ಳಿಯಿಂದ ಮೂರು ಕಳ್ಳಿ ಒಳಗೆ ಇರೋ ಪಟ್ಟಗಳೇ ಫ್ರೆಂಡ್ಸ್. ಇದು ಫಸ್ಟ್ನೇದು. ಇದರ ಅಪ್ಪ ಅಮ್ಮ ಎಲ್ಲ ಹೋದ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ಯಾವ್ದಾದ್ರು ಪಟ್ಟಗಳದ್ದು ಅಪ್ಪ ಅಮ್ಮ ತೋರ್ಸೋಕೆ ಹೋಗಲ್ಲ, ವೀಡಿಯೋ ಲೆಂತ್ ಆಗೋದ್ರಿಂದ ವೀಡಿಯೋ ಯಾರೂ ಅಷ್ಟು ನೋಡಲ್ಲ. ಪ್ರೆಸೆಂಟ್ ಅಟ್ ಪ್ರೆಸೆಂಟು ವೀಡಿಯೋ ಸೇಲ್ಗಿರೋ ಆ ಪಟ್ಟಗಳು ಸೇಲ್ಗಿರೋ ತೋರಿಸ್ತೀವಿ. ನಿಮ್ಗೆ ಯಾವ್ದು ಇಷ್ಟ ಐತೆ ಆ ಪಟ್ಟ ಎತ್ಕೋಬೋದು ಫ್ರೆಂಡ್ಸ್. ಇದು ಫಸ್ಟ್ನೇ ಪಟ್ಟ ನೋಡ್ಬೋದು, ಬಾಡಿ ಪ್ಯಾಟ್ರನ್ನು, ಬಾಲ ಇವೆಲ್ಲ ನೀವು ಬಿಡುವಾಗ ಕಿತ್ಕೊಟ್ರೆ ಒಳ್ಳೇದು. ನೋಡ್ಬೋದು ಬಣ್ಣ. ಎರಡನೇ ಕಳ್ಳಿ ಪಟ್ಟ, ಈಗ ಮೂರನೇ ಕಳ್ಳಿ ಉದುರಿಸ್ಕೊಂಡೈತೆ. ಮೂರನೇ ಕಳ್ಳಿ ಪಟ್ಟ ನೋಡ್ಬೋದು, ಮೂರನೇ ಕಳ್ಳಿ ಪಟ್ಟ ನೋಡ್ಬೋದು ಫ್ರೆಂಡ್ಸ್. ಚೂಪ್ತೀರಿ, ಉದ್ದ ತಿರಿ. ವೀಡಿಯೋ ನಮ್ಮ ಹತ್ರ ಪಟ್ಟಗಳು ಆಲ್ಮೋಸ್ಟ್ ಯಾವ ಕೈ ಕೂರಲ್ಲ ನೋಡ್ಬೋದು ಫ್ರೆಂಡ್ಸ್. ಈ ಥರ ಬಾಡಿ ಪ್ಯಾಟ್ರನು, ಕಣ್ಣು ಚೊಂಚು, ಮೀಡಿಯಮ್ ಚೊಂಚು, ಕಣ್ಣು ಬಂದು ಬಿಸಿಲು ಫ್ರೆಂಡ್ಸ್. ಪಟ್ಟಗಳು ಬಾಡಿ ಪ್ಯಾಟ್ರನ್ ಎಲ್ಲ ಒಳಗೆ ತೋರಿಸ್ತೀವಿ, ಬಿಸಿಲಿಗೆ ಕಣ್ಣುಗಳು ತೋರಿಸ್ತೀವಿ. ನೋಡ್ಬೋದು ಫ್ರೆಂಡ್ಸ್, ಕಣ್ಣಿದು ಫಸ್ಟ್ ತೋರಿಸಿದ್ದು ಧೂಮ ಪಟ್ಟದು ಕಣ್ಣು, ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ ನೋಡ್ಕೋಬೋದು. ಇದು ಧೂಮ ಪಟ್ಟ, ಇದು ಸ್ಟಾರ್ಟಿಂಗ್ ಪಟ್ಟ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಪಟ್ಟ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಧೂಮ ಪಟ್ಟ, ಪಿಲಂಕ ಪಟ್ಟ. ಇದು ಧೂಮ ಪಿಲಂಕ ನೋಡ್ಬೋದು ಫ್ರೆಂಡ್ಸ್. ಆಮೇಲೆ ಈಗ ಬಂದು ಆಲ್ಮೋಸ್ಟ್ ಈಗ ತಗೊಳ್ಳೋರು ಏನು ಮಾಡ್ತಾರೆ, ಬ್ರೋ ಆ ಪಟ್ಟ ಇದೆ ಈ ಪಟ್ಟ ಬ್ರೋ, ನಂಬರ್ಗಳು ಹಾಕಿರ್ತೀವಿ ಸ್ಟಾರ್ಟಿಂಗ್ ಅಕ್ಕಿಗಳು ತೋರಿಸಿದಾಗ. ಎಷ್ಟೇ ನಂಬರು ಅಂತ ಹೇಳ್ಬಿಟ್ರೆ ಒಳ್ಳೇದು. ನಾವು ನಿಮ್ಗೆ ಯಾವ ಅಕ್ಕಿ ನಂಬರ್ ಹೇಳಿದ್ರೆ ಅವಾಗ ಅದೈತೆ ಇಲ್ವಾ ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಎಲ್ಲ ಏನಂತಾರೆ, ಯಾವ್ಯಾವ ಐತೆ ಕಳಿಸಿ ಬ್ರೋ ಕಳಿಸಿ ಬ್ರೋ ಅಂತಿರ್ತಾರೆ. ನಾವು ಎಲ್ಲರಿಗೂ ಕಳ್ಸ್ಕೊಂಡು ನಿಂತ್ಕೊಳ್ಳೋದ್ರೆ ನಮಗೂ ಟೈಮ್ ವೇಸ್ಟು. ನೋಡಿ, ನಿಮ್ಗೆ ಎಷ್ಟೇ ನಂಬರ್ ಅಕ್ಕಿ ಇಷ್ಟ ಆಗಿರುತ್ತೆ ಆ ನಂಬರ್ ನಮಗೆ ಫೋನ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಕೇಳ್ಬೋದು. ಅಕ್ಕಿ ಇದ್ದರೆ ಐತೆ ಅಂತ ಹೇಳ್ತೀವಿ, ಇಲ್ಲ ಸೇಲಾಗಿ ಹೋಗಿರೋದನ್ನ ಹೇಳ್ತೀವಿ. ನಿಮ್ಗೆ ಇನ್ನೂ ಬೇರೆ ಪಟಗಳು ಬೇಕು ಅಂದಾಗ ಅಟ್ ಪ್ರೆಸೆಂಟ್ ಯಾವ್ದು ಇರುತ್ತೆ ಅದು ಮಾತ್ರ ತೋರಿಸ್ತೀವಿ. ಕೆಲವೊಬ್ರು ಬ್ರೋ ಹೆಣ್ಣು ಪಟ್ಟ ಇದ್ದರೆ ಕೊಡಿ, ಹೆಣ್ಗಳಿದ್ರೆ ಕೊಡಿ, ಗಂಡುಗಳಿದ್ರೆ ಕೊಡಿ ಅಂತ ಕೇಳ್ತೀರಾ. ಸೇಲ್ಗಿದ್ರೆ ನಾನೇ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಅವು ಆ ಅಕ್ಕಿ ಸೇಲ್ ಆಯ್ತಾ ಈ ಅಕ್ಕಿ ಸೇಲ್ಗೈತಾ ಅಂತ ಕೇಳೋಕೆ ಹೋಗ್ಬೇಡಿ. ಈಗ ಸೇಲ್ಗೆ ಹಾಕಿರೋದ್ರಲ್ಲಿ ನಿಮ್ಗೆ ಯಾವ ಅಕ್ಕಿ ಇಷ್ಟ ಐತೆ ನಂಬರ್ ನೋಡಿ, ಆ ನಂಬರ್ ಐತಾ ಅಂತ ಕೇಳಿ ಫ್ರೆಂಡ್ಸ್. ನೋಡ್ಬೋದು, ಇದು ಈಗ ಧೂಮ ಪಿಲಂಕ ಏನು ತೋರಿಸ್ತೆ, ಬಾಡಿ ಪ್ಯಾಟ್ರನ್ ನೋಡ್ಬೋದು, ರೆಕ್ಕೆ ನೋಡ್ಬೋದು. ಮೂರನೇ ಕಳ್ಳಿ ಪಟ್ಟ. ಇವಾಗ ತೋರ್ಸೋವೆಲ್ಲ ಆಲ್ಮೋಸ್ಟ್ ಮೂರನೇ ಕಳ್ಳಿ ಒಳಗೆ ಇರೋವೆ ಫ್ರೆಂಡ್ಸ್. ಮೂರನೇ ಕಳ್ಳಿ ಮೇಲೆ ಇರೋವು ಯಾವೂ ತೋರಿಸಲ್ಲ ನಾನು. ಈ ಸೈಡ್ ತಿರಿ ನೋಡ್ಬೋದು, ಇದು ಮೂರನೇ ಕಳ್ಳಿ ಪಟ್ಟ. ಎದೆ ನೋಡ್ಬೋದು ನೋಡಿ ಫ್ರೆಂಡ್ಸ್, ಬಾಡಿ ಪ್ಯಾಟ್ರನ್ ನೋಡಿ. ಇದ್ರ ಕಣ್ಣು ಬಿಸಿಲಿಗೆ ಹಿಡಿದು ತೋರಿಸ್ತೀವಿ ಈಗ ಫ್ರೆಂಡ್ಸ್. ನೋಡ್ಬೋದು ಬಿಸಿಲಲ್ಲಿ ಅಕ್ಕಿ ಕಣ್ಣು, ಅಕ್ಕಿನ ಬಿಸಿಲಲ್ಲಿ ಕಣ್ಣು ಹಿಡಿದು ಯಾಕೆ ತೋರಿಸ್ತಿದ್ದೀವಿ ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಬಿಸಿಲಲ್ಲಿ ಹಿಡಿದು ನೋಡಿದಾಗಲೇ ಅದ್ರ ಕಣ್ಣೊಳಗಿನ ರಹಸ್ಯಗಳು ಗೊತ್ತಾಗೋದು. ಅದಕ್ಕೆ ಫ್ರೆಂಡ್ಸ್ ಅಕ್ಕಿನ ಬಿಸಿಲಲ್ಲಿ ಹಿಡಿದು ಕಣ್ಣು ತೋರಿಸ್ತಾ ಇರೋದು ನೋಡ್ಬೋದು. ಈಗಲೇ ಪುತ್ಲಿ ಎಷ್ಟು ಸಣ್ಣ ಮಾಡಿ ಹಿಡ್ದು ಹಿಡ್ದು ಹಿಡ್ಕೊಳ್ಳುತ್ತೆ ಅಂತ. ಮತ್ತು ಕಣ್ಣು ತುಂಬ ಕ್ರ್ಯಾಕ್ಗಳು ನೋಡ್ಬೋದು, ಒಡಕ್ಲುಗಳು ಅಂದ್ರೆ ಏನಂತ ಹೇಳ್ತೀರೋ ಅದ್ರ ನೋಡ್ಬೋದು ಯಾವ ಥರ ಕ್ರ್ಯಾಕ್ಸ್ ಇದೆ ಅಂತ. ಇದು ನೆಕ್ಸ್ಟ್ ಇದೊಂದು ಧೂಮ ಪಟ್ಟ ನೋಡ್ಬೋದು. ಇದು ಅಷ್ಟೇ ಮೂರನೇ ಕಳ್ಳಿ ಪಟ್ಟ, ಲಾಲ್ ಕಟ್ಟೆಲ್ಲ ನೋಡ್ಬೋದು ಎಷ್ಟು ಡಾರ್ಕ್ ಆಗೈತೆ ಅಂತ. ಈ ಪಟ್ಟನ ಹೋದ ವೀಡಿಯೋಗಳಲ್ಲಿ ತೋರಿಸಿದ್ದೀವಿ, ಬಾಲ ಕಿತ್ಕೊಟ್ಟಿರೋ ಪಟ್ಟ. ಕಾರಣಾಂತರಗಳಿಂದ ನಾವು ಬಿಡ್ತಾ ಇಲ್ಲ, ಈ ಸಲ ಟೂರ್ನಮೆಂಟ್ಗೂ ಬಿಡಲ್ಲ ಅಂದ್ಕೊಂಡಿದ್ದೀವಿ. ಅದಕ್ಕೇ ಪಟ್ಟಗಳ್ನು ಕೂಡ ಸೇಲ್ ಮಾಡ್ತಾ ಇರೋದು ಫ್ರೆಂಡ್ಸ್. ನೋಡ್ಬೋದು ಬಣ್ಣ. ನಮ್ಮ ಹತ್ರ ತಗೊಂಡವರು ಬುಟ್ಟಿ ಬ್ರೋ ಇಷ್ಟು ಅವರ್ ಆಡ್ತು ಅಂದರು ನಮಗೂ ತುಂಬ ಖುಷಿ. ಹೇಳಿದ್ರೆ ಹೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ಅಕ್ಕಿ ತಗೊಂಡ್ಮೇಲೆ ನೋಡ್ಬೋದು ಈ ಸೈಡುವೆ ಮೂರನೇ ಕಳ್ಳಿ ಪಟ್ಟ, ಧೂಮ ಬಣ್ಣ, ಹಣೆ ಕಣ್ಣು ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಬಿಸಿಲಲ್ಲಿ ತೋರಿಸ್ತೀವಿ ಈಗ ಫ್ರೆಂಡ್ಸ್. ಈಗೇನು ಧೂಮ ಪಟ್ಟ ನೋಡಿ ತೋರಿಸ್ತೆ, ಅದ್ರ ಕಣ್ಣು ನೋಡ್ಬೋದು ಈ ಥರ ಇರುತ್ತೆ. ಮೀಡಿಯಮ್ ಚೊಂಚ್ಗಳೇ ನಮ್ಮ ಹತ್ರ ಎಲ್ಲ ಇರೋದು. ಗಿಡ್ಡಿ ಚೊಂಚ್ಗಳು ಪಟ್ಟಗಳನ್ನ ಬಿಡೋಕ್ಕಾಗಲ್ಲ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅದಕ್ಕೆ ಮೀಡಿಯಮ್ ಸೈಜ್ ಚೊಂಚಿರೋನೇ ಪಟ್ಟಗಳನ್ನ ಸೇಲ್ ಕೊಡ್ತಾ ಇರೋದು ನೋಡ್ಬೋದು ಫ್ರೆಂಡ್ಸ್. ಇದು ಧೂಮ ಬಣ್ಣದು ಕಣ್ಣು ಪ್ಯಾಟ್ರನ್ನು ಫ್ರೆಂಡ್ಸ್. ಇದೊಂದು ಸಬ್ಜಾ ಪಟ್ಟ. ಇದರಲ್ಲಿ ಏನು ಅಂತಂದರೆ ತಗೊಳ್ಳೋರು ರೆಕ್ಕೆ ಕಿತ್ಕೊಡ್ಬೇಕು. ರೆಕ್ಕೆ ಏನು ಕಿತ್ಕೊಡ್ಬೇಕು ಅಂತಂದರೆ ಇದು ಹುಡುಗರು, ನಮ್ಮ ಹುಡುಗರು ಸಂಜೆ ನಾಲ್ಕು ಗಂಟೆಲಿ ಆರಿಸಿದಾಗ ಅಕ್ಕಿ ಕತ್ಲೆ ಮಾಡ್ಕೊ ಹೊರಟೋಗಿತ್ತು. ಬಂದಮೇಲೆ ಏನು ಮಾಡೋರೆ ಅಂತಂದರೆ ಅದ್ರ ಬೆಳಗಿಗೆ ಚಿಕ್ಕ ಹುಡುಗರ ಕೈಗೆ ಅಕ್ಕಿ ಸಿಕ್ಬಿಟ್ಟು ಅಕ್ಕಿ ರೆಕ್ಕೆ ಹೊಡೆದು ಮಡಿಕೊಂಡಿದ್ರು. ಅದಾಗ ಮಧ್ಯಾಹ್ನಕ್ಕೆ ಇಂಥವ್ರು ಹುಡುಗರು ಮನೇಲಿ ಐತೆ ಅಂತಂದಾಗ ಚಿಕ್ಕ ಚಿಕ್ಕ ಹುಡುಗರು ಹಿಡಿದ್ಬಿಟ್ಟು ರೆಕ್ಕೆ ಹೊಡೆದ್ಬಿಟ್ಟಿದ್ರು. ಇನ್ನೇ ನಾವು ಹುಡುಗರಿಗೂ ಹೊಡಿಯೋಕ್ಕಾಗಲ್ಲ ಬೈಯೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಕೊಡ್ರಪ್ಪ ಅಂತ ಎತ್ಕೊಂಬಂದಿರೋ ಪಟ್ಟ. ಇನ್ನು ರೆಕ್ಕೆ ಕಿತ್ಕೊಟ್ಟು ನಾವು ಅಷ್ಟು ತಾಳ್ಮೆ ಇಲ್ಲ, ಬೇಕು ಅನ್ನೋರು ತಾಳ್ಮೆಯಿಂದ ಬಿಡ್ತೀನಿ ಅನ್ನೋರು ನೋಡಿ ಫ್ರೆಂಡ್ಸ್. ಇದು ಮೂರನೇ ಕಳ್ಳಿ ಪಟ್ಟ ಇದುವೆ. ಇದ್ರ ಮೇಲೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಟ್ಟೇ ಕೊಡ್ತೀನಿ. ಪಟ್ಟ ಇದು ಆರಲಿಲ್ಲ ಅಂತಂದರೆ ಒಂದು ಈಗ ನೀವು ಕಿತ್ಕೊಟ್ಟು ಅದೆಲ್ಲ ಬಂದು ನೀವು ಕಳ್ಳ ಮಾಡೋಷ್ಟ್ರಲ್ಲಿ ಒಂದು ಐದರಿಂದ ಆರನೇ ಕಳ್ಳಿ ಪಟ್ಟ ಆಗಿರುತ್ತೆ. ಈ ಪಟ್ಟ ಮಿನಿಮಮ್ ಒಂದು ನಾಲ್ಕರಿಂದ ಐದು ಅವರ್ ಆರಲಿಲ್ಲ ಅಂತಂದರೆ ಫ್ರೆಂಡ್ಸ್ ವಾಪಸ್ ನಮ್ಗೆ ಅಕ್ಕಿ ಇದನ್ನ ವಾಪಸ್ ನಮಗೆ ಕೊಡಿ. ನೀವೇನು ಅಮೌಂಟ್ ಕೊಟ್ಟಿರ್ತೀರ ಆ ಅಮೌಂಟ್ ಕೊಟ್ಬಿಟ್ಟೆ ನಾನು ವಾಪಸ್ ಅಕ್ಕಿ ಇಸ್ಕೊತೀನಿ ಫ್ರೆಂಡ್ಸ್. ನೋಡ್ಬೋದು ಮೀಡಿಯಮ್ ಅಕ್ಕಿ ಬುಡೋಕ್ಕೆ ಹೆಂಗಿರುತ್ತೆ ಅಕ್ಕಿ ಸೇಮ್ ಆ ಥರ ಏಳು ಮಾಡಿಸಿರೋ ಅಕ್ಕಿ ಥರ ಐತೆ. ನೋಡ್ಬೋದು ಲಾಲ್ ಕಟ್ಟೆ ಎಲ್ಲ ಲೈಟಾಗೈತೆ. ಲೆಂತ್ ನೋಡ್ಬೋದು, ಗಿಡ್ಡಿ ಅಕ್ಕಿ ಇಷ್ಟೇ ಉದ್ದ ಲೆಂತ್ ಬರೋದಿದು. ಇದ್ರ ಮೇಲೆ ಇನ್ನು ಯಾವುದೇ ಕಾರಣಕ್ಕೂ ಅಕ್ಕಿ ಬೆಳೆಯಲ್ಲ. ನೋಡ್ಬೋದು ಫ್ರೆಂಡ್ಸ್. ಕತ್ತು ಹತ್ರ ಎಲ್ಲ ನೋಡ್ಬೋದು, ಬಣ್ಣ ನೋಡ್ಬೋದು, ಕತ್ತು ಬಣ್ಣ ನೋಡ್ಬೋದು. ಕೆಂಪು ಛಾಯೆ ನಿಮಗೆ ಕಾಣ್ತೈತೆ ಇಲ್ವೋ ಗೊತ್ತಿಲ್ಲ, ಕೆಂಪು ಅನ್ನೋದೇನೋ ಅಕ್ಕಿಲಿ ಎದೆ ಹತ್ರ. ಗಿಡ್ಡಿ ಚೊಂಚಕ್ಕಿ ಫ್ರೆಂಡ್ಸ್ ನೋಡ್ಬೋದು, ಗಿಡ್ಡಿ ಚೊಂಚು. ಆಲ್ಮೋಸ್ಟ್ ಇದನ್ನ ಇಂಥವನ್ನ ಯಾರೂ ಬಿಡೋಕೆ ಹೋಗಲ್ಲ ಫ್ರೆಂಡ್ಸ್. ಬುಟ್ಟಿ ನೀವು ನಮಗೆ ಟೈಮಿಂಗ್ಸ್ ಹೇಳಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ನಿಮಗೆ ನಂಬಿಕೆ ಇಲ್ಲ ಅಂತಂದರೆ ಬುಟ್ಟಿ ರೆಕ್ಕೆ ಹೊಡೆದು ಮಡಿಕತ್ತೀನಿ ಅಂದರೆ ಹೊಡಿಕೋಬೋದು, ನೋಡ್ಕೋಬೋದು ಕಣ್ಣು. ಅಕಸ್ಮಾತ್ ಅಕ್ಕಿ ಆರಲಿಲ್ಲ ಅಂತಂದರೆ ಮತ್ತೆ ನೀವು ನಮಗೆ ಫೋನ್ ಮಾಡಿ ಅಕ್ಕಿ ರಿಟರ್ನ್ ಕೊಟ್ಟರೆ ನೀವೇನು ಅಮೌಂಟ್ ಕೊಟ್ಟಿರ್ತೀರೋ ಅದನ್ನ ನಿಮ್ಗೆ ವಾಪಸ್ ರೀಫಂಡ್ ಥರ ಅಮೌಂಟ್ ವಾಪಸ್ ಕೊಡ್ತೀನಿ ಫ್ರೆಂಡ್ಸ್.
ವಿಡಿಯೋ
ಫ್ರೆಂಡ್ಸ್, ಈ ಮಕ್ಷಿ ಪಟ್ಟ ಆಲ್ರೆಡಿ ಹೋದ ವೀಡಿಯೋದಲ್ಲಿ ನೋಡಿರ್ತೀರ, ನೋಡದೇ ಇರೋರು ಹೋಗಿ ನೋಡ್ಬೋದು ಬೇಕಾದ್ರೆ ಇದ್ರ ಅಪ್ಪ ಅಮ್ಮ ಪ್ಯಾಡ್ ಬ್ಯಾಕ್ಗ್ರೌಂಡು. ಫ್ರೆಂಡ್ಸ್, ಲೆಕ್ಕ ಈ ಪಟ್ಟನೂ ಕೊಡೋಂಗಿರಲಿಲ್ಲ, ಯಾವುದೋ ಕಾರಣಾಂತರಗಳಿಂದ ಕೊಡ್ತಿರೋದು ಅಷ್ಟೇ. ಇದು ಆರನೇ ಕಳ್ಳಿ ಪಟ್ಟ ಇದೆ, ದೊಡ್ಡ ಪಟ್ಟ ನಮ್ಮ ಹತ್ರ ಇರೋದು. ಬೇಕು ಅಂತಂದರೆ ಹೋಗಿ ಅದ್ರ ಇದ್ರ ಅಪ್ಪ ಅಮ್ಮ ವೀಡಿಯೋ ಹೋದ ವೀಡಿಯೋಗಳಲ್ಲಿ ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಏನು ಹೇಳ್ತೀನಿ ಅಂದರೆ, ಈಗ ನಮ್ಮ ಹತ್ರ ನೀವು ಯಾವುದೇ ಅಕ್ಕಿ ಪರ್ಚೇಸ್ ಮಾಡಾದ್ಮೇಲೆ ಟ್ರಾನ್ಸ್ಪೋರ್ಟ್ಗೆ ನಾವು ಯಾವುದೇ ಕಾರಣಕ್ಕೂ ಅಮೌಂಟ್ ಇಸ್ಕೊಳ್ಳಲ್ಲ ಫ್ರೆಂಡ್ಸ್. ಹೋಗ್ತೀವಿ, ನಿಮ್ಮ ಊರು ಬಸ್ ಇದ್ದರೆ ಆ ಬಸ್ಗೆ ನಾವು ನೀವು ನಮ್ಗೆ ಅಮೌಂಟ್ ಹಾಕ್ಕೊಟ್ಮೇಲೆ ಅಕ್ಕಿನ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೀವಿ. ನಿಮ್ಮ ಹತ್ರಕ್ಕೆ ಅಕ್ಕಿ ಬಂದ ಮೇಲೆ, ನಿಮ್ಮ ಊರಿಗೆ ಬಂದಮೇಲೆ ಆ ಡ್ರೈವರ್ಗೆಲ್ಲ ಕಂಡಕ್ಟ್ರಿಗೆ ಅದೇನು ಇನ್ನೂರಿಲ್ಲ ಮುನ್ನೂರು ರೂಪಾಯಿ ಅಷ್ಟೇ ಇಸ್ಕೊಳ್ಳೋದು ಟ್ರಾನ್ಸ್ಪೋರ್ಟ್ಗೆ. ಆ ಅಮೌಂಟ್ನ ನೀವು ಅಲ್ಲೇ ಕೊಟ್ಬಿಟ್ಟು ಅಕ್ಕಿನ ಇಸ್ಕೋಬೇಕು ಫ್ರೆಂಡ್ಸ್.
ನೋಡ್ಬೋದು. ಇದು ಅಷ್ಟೇ, ಇದೊಂದೇ ನಮ್ಮ ಹತ್ರ ದೊಡ್ಡ ಅಕ್ಕಿ ಅಂತ ಇರೋದು. ಇದನ್ನ ಕೊಡಬಾರ್ದಾಯಿತು ಅಂತ ಹೇಳಕೊಂಡು ಮಡಿಕೊಂಡಿದ್ದ ಅಕ್ಕಿ ಆದರೂ ಕೊಡ್ತಾಯಿದ್ದೀವಿ. ಇದೊಂದೇ ನಮ್ಮ ಹತ್ರ ದೊಡ್ಡ ಅಕ್ಕಿ ಅಂದರೆ ಇದು ಐದನೇ ಕಳ್ಳಿ ಪಟ್ಟ. ಬಿಡೋರಿಗೆಲ್ಲ ತುಂಬ ಒಳ್ಳೆಯದು. ಬಾಲನ್ನು ಕಿತ್ಕೊಟ್ಬಿಟ್ಟಿದ್ದೀವಿ ನೋಡ್ಬೋದು. ಅಕ್ಕಿ ಅಷ್ಟು ಕೈಯಲ್ಲಿ ಕೂರಲ್ಲ ನಮ್ಮ ಹತ್ರ, ನೋಡ್ಬೋದು ಫ್ರೆಂಡ್ಸ್. ಈಗ ಬಿಸಿಲಿಗೆ ಇದ್ರ ಚೊಂಚು, ಕಣ್ಣು ಮತ್ತು ಪ್ರತಿಯೊಂದು ಇದು ಬಾಡಿ ಪ್ಯಾಟ್ರನ್ ತೋರಿಸ್ಕೊಡ್ತೀವಿ. ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ಈಗ ತೋರಿಸ್ತೀವಿ.
ಫ್ರೆಂಡ್ಸ್ ನೋಡ್ಬೋದು, ಮೀಡಿಯಮ್ ಸೈಜ್ ಚೊಂಚು, ಹಣೆ ನೋಡ್ಕೋಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ಕಣ್ಣು ಒಳಗೆ ಯಾವ ಥರ ಇರುತ್ತೆ ಅಂತ ನೋಡ್ಬೋದು ಫ್ರೆಂಡ್ಸ್. ಈ ಒಡಕ್ಲು ಕಣ್ಣು ಕ್ರ್ಯಾಕ್ಸ್ ಅಂತ ಏನು ಹೇಳ್ತೀರಾ ಈಗಲೇ ನೋಡ್ಬೋದು.
ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಅಕ್ಕಿ ಬೇಕು ಅದ್ರ ನಂಬರ್ ನೀವು ನಮಗೆ ಕಳಿಸಿದ್ರೆ, ನಂಬರ್ ಇಲ್ಲ ಫೋಟೋ ಕಳಿಸಿದ್ರೆ ಅಕ್ಕಿ ಐತಾ ಇಲ್ವಾ ಅಂತ ಹೇಳ್ತೀನಿ.
ಪಟ್ಟಾಗೆ ಐದನೇ ಕಳ್ಳಿ ಪಟ್ಟಕ್ಕೆ ಎಷ್ಟು ಕ್ರ್ಯಾಕ್ಸು ಮತ್ತು ಒಡಕ್ಲು ಕಣ್ಣು, ಬ್ರೀಡರು ಪ್ಲಸ್ಸು ಫ್ಲೈಯರ್ ಐಸು ಕಣ್ಣು ಇಲ್ಲೇ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್.
ಅದು ಬಿಟ್ಬಿಟ್ಟು ಡೈರೆಕ್ಟ್ ಗಂಡು ಐತಾ ಹೆಣ್ಣು ಐತಾ ಅಂತ ದಯವಿಟ್ಟು ಕೇಳೋಕೆ ಹೋಗ್ಬೇಡಿ.
ಈ ಥರ
ನಮ್ಮ ಹತ್ರ ಸೇಲ್ಗಿದ್ರೆ ಅಲ್ಲೇ ಅಪ್ಡೇಟ್ ಮಾಡ್ತಾ ಇರ್ತೀವಿ ನಾವು ಫ್ರೆಂಡ್ಸ್. ಇದೊಂದು ಧೂಮ ಪಟ್ಟ ನೋಡ್ಬೋದು ಫ್ರೆಂಡ್ಸ್. ಆಮೇಲೆ ನಮ್ಮ ಹತ್ರ ನೀವೀಗ ವೀಡಿಯೋಗಳಲ್ಲಿ ನೋಡ್ಬೋದು, ಲೆಂತ್ ಇರೋ ಪಟ್ಟಗಳು ಯಾವ ಸೇಲ್ಗಿಲ್ಲ ನಮ್ಮ ಹತ್ರ. ಲೆಂತ್ ಪಟ್ಟಗಳೇ ನಾವು ಜೊತೆ ಹಾಕ್ದಾಗ ಲೆಂತ್ ಪಟ್ಟಗಳೇ ಬಂದಿಲ್ಲ ಇಲ್ಲಿವರೆಗೂ. ಏನಕ್ಕಪ್ಪ ಲೆಂತ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಲೆಂತ್ ಇರೋ ಅಕ್ಕಿಗಳನ್ನ ಬಿಡಲ್ಲ, ಬಿಟ್ಟರೆ ಏಟ್ ಜಾಸ್ತಿ ಆಗೋದಿಲ್ಲ, ಏಟ್ ಕಳ್ಕೊಬಿಡೋದು ಆ ಥರ ಮಾಡ್ತವೆ ಅಂದ್ಬಿಟ್ಟು ನಮ್ಮ ಅಕ್ಕಿಗಳು ಪಟ್ಟಗಳಲ್ಲಿ ಎಲ್ಲ ಯಾವ ಪಟ್ಟನಾದ್ರು ನೋಡ್ಬೋದು. ಮೀಡಿಯಮ್ ಸೈಜು ಇಲ್ಲ ಗಿಡ್ಡಿ ಅಕ್ಕಿಗಳು, ಮೀಡಿಯಮ್ ಸೈಜ್ ಇದು ಅಷ್ಟೇ ಮೀಡಿಯಮ್ ಸೈಜ್ ಅಕ್ಕಿ ನೋಡ್ಬೋದು. ಧೂಮ ಬಣ್ಣ ನೆಕ್ಸ್ಟು ಧೂಮಕ್ಕೆ ತಿರುಗುತ್ತೆ. ಇದು ಅಷ್ಟೇ ಮೂರನೇ ಕಳ್ಳಿ ಪಟ್ಟ ನೋಡ್ಬೋದು. ತಿರಿಗಳು ನೋಡ್ಬೋದು, ಲಾಸ್ಟ್ ಮೂರು ತಿರಿ. ಈ ಸೈಡ್ ರೆಕ್ಕೆನೂ ನೋಡ್ಬೋದು ಫ್ರೆಂಡ್ಸ್. ಮೂರನೇ ತಿರಿ ಡೈಮಂಡ್ ಬಾಲ ಒಟ್ಟಿನಲ್ಲಿದು ಕ್ಲೀನಾಗಿ ಈಗ ತೋರಿಸ್ತಾ ಇಲ್ಲ, ನೋಡ್ಬೋದು, ತೋರಿಸ್ತೀನಿ ನೋಡ್ಬೋದು ಫ್ರೆಂಡ್ಸ್. ಡೈಮಂಡ್ ಬಾಲ ಅಂತ ಏನು ಹೇಳ್ತಾರೆ, ಡೈಮಂಡ್ ಬಾಲ. ಬಾಲ ಕಿತ್ಕೊಟ್ಟಾಗ ನೆಕ್ಸ್ಟ್ ಬಂದಾಗ ಗೊತ್ತಾಗುತ್ತೆ ನಿಮಗೇನೆ. ಅಗಲ ನೋಡ್ಕೋಬೋದು ಅಕ್ಕಿದು. ಅಕ್ಕಿ ಕಣ್ಣು ಪ್ಯಾಟ್ರನು ಬಿಸಿಲಲ್ಲಿ ಹಿಡಿದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ಈಗ ತೋರಿಸ್ತೀವಿ.
ಫ್ರೆಂಡ್ಸ್. ಈಗ ಎಲ್ಲ ಪಟ್ಟನೂ ತೋರಿಸಿದ್ದೀನಿ ಫ್ರೆಂಡ್ಸ್. ಪ್ರೈಸು ಬೆಲೆ ಬಂದು ಒಂದು ಪಟ್ಟ ಆಲ್ಮೋಸ್ಟ್ ಇಲ್ಲಿರೋವೆಲ್ಲ ಗಂಡು ಪಟ್ಟಗಳೇ, ಒಂದು ಎರಡು ಹೆಣ್ಣಾಗ್ಬೋದು ಅಷ್ಟೇ. ಒಂದು ಪಟ್ಟ ಬೆಲೆ ಬಂದು ಫ್ರೆಂಡ್ಸ್ ಯಾರು ಎಷ್ಟಾದ್ರು ತಗೊಳ್ಳಿ, ಒಂದು ಪಟ್ಟ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ, ಒಂದು ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ. ಯಾವ ಪಟ್ಟನಾದ್ರು ತಗೊಳ್ಳಿ ಫ್ರೆಂಡ್ಸ್. ಇಂಟ್ರೆಸ್ಟ್ ಇರೋರು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ.